ನಾಗಮಂಗಲ ತಾಲೂಕಿನ ಗುಹಾಂತರ ದೇವಾಲಯವೆಂದು ಪ್ರಸಿದ್ಧಿಯಾದ ದೇವಲಾಪುರ ಹೋಬಳಿಯ ಹಾಲತಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಭ್ರಮರಾಂಬ ಅಮ್ಮನವರ ಸಮೇತ ಮಲ್ಲಿಕಾರ್ಜುನ ಸ್ವಾಮಿ, ಮಹಾಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಕಾಲಭೈರವೇಶ್ವರ ದೇವಾಲಯದ ಜೊತೆಗೆ ಅನ್ನಪೂರ್ಣೇಶ್ವರಿ ಸಮುದಾಯ ಭವನ ಲೋಕಾರ್ಪಣೆಗೊಳಿಸಲಾಯಿತು. ಮಾರ್ಚ್ 5ನೇ ತಾರೀಕಿನಿಂದ ಸಿಎಸ್ಪುರದ ಪ್ರಸಿದ್ಧ ಶೈವಾಗಮ ಆಗಮಿಕರಾದ ಶ್ರೀ ವಿನೋದ್ ದೀಕ್ಷಿತ್ ತಂಡದವರಿಂದ ವಾಸ್ತುಹೋಮ, ಗಣಹೋಮ, ಮಹಾಸಂಕಲ್ಪ, ಪುಣ್ಯಾಯ ವಾಚನಗಳೊಂದಿಗೆ ಅನೂಚಾನವಾಗಿ ನಡೆಯಿತು. ಲೋಕಾರ್ಪಣೆಯ ಪ್ರಯುಕ್ತ ಇಂದು ಶ್ರೀ ಆದಿಚುಂಚನಗಿರಿ ಮಠಾಧೀಶರಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ, ಹಾಲತಿಯ ಶ್ರೀ ಸೋಮೇಶ್ವರ ಸ್ವಾಮೀಜಿಯವರೊಂದಿಗೆ ಮಲ್ಲಿಕಾರ್ಜುನ ಸ್ವಾಮೀಜಿಗೆ ಪಂಚಾಮೃತ ಅಭಿಷೇಕ ನೆರವೇರಿಸಲಾಯಿತು. ನಂತರ ಸ್ವಾಮಿಗೆ ವಿವಿಧ ಹೂಗಳಿಂದ ಅಲಂಕರಿಸಿ ಮಹಾ ಮಂಗಳಾರತಿಯೊಂದಿಗೆ ಪ್ರಸಾದ ವಿನಿಯೋಗ ಮಾಡಿ ಸುತ್ತಮುತ್ತಲ ಗ್ರಾಮಗಳಿಂದ ಆಗಮಿಸಿದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸುರೇಶ್ ಗೌಡ, ಮನ್ಮುಲ್ ಮಾಜಿ ಸದಸ್ಯ ನಲ್ಲಿಗೆರೆ ಬಾಲು ಸೇರಿದಂತೆ ಅನೇಕ ಚುಂಚನಗಿರಿ ಶಾಖಾ ಮಠದ ಸ್ವಾಮೀಜಿಗಳು ಆಗಮಿಸಿದ್ದರು.